ನಮಸ್ತೆ ವೀಕ್ಷಕರೇ, ನಮ್ಮ ಕರ್ನಾಟಕ ಸುದ್ದಿಗೆ ಸ್ವಾಗತ. ನಾನು ಸವಿತಾ ದೊಡ್ಡಯ್ಯ. ಹನಿಟ್ರಾಪ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಚಿವ ಕೆಎನ್ ರಾಜಣ್ಣ ಸ್ಫೋಟಕ ಸಂಗತಿ ಬಿಚ್ಚಿಟ್ಟಿದ್ದಾರೆ. ಹನಿಟ್ರಾಪ್ ಮಾಡಲು ಬ್ಲೂ ಜೀನ್ಸ್ ಹುಡುಗಿ ಬಂದಿದ್ದಳು ಎಂದು ಮಾಹಿತಿ ನೀಡಿದ್ದಾರೆ. ತುಮಕೂರಿನಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹನಿಟ್ರಾಪ್ ಮಾಡಲು ಬ್ಲೂ ಜೀನ್ಸ್ ಹುಡುಗಿ ಬಂದಿದ್ದಳು. ಎರಡು ಬಾರಿಯೂ ಬಂದಿದ್ದು ಬೇರೆ ಬೇರೆ ಹುಡುಗಿಯರು. ಮೊದಲು ಬಾರಿ ತಾನು ಲಾಯರ್ ಎಂದು ಹೇಳಿರಲಿಲ್ಲ. ಎರಡನೇ ಬಾರಿ ಬಂದವಳು ತಾನು ಹೈಕೋರ್ಟ್ ಲಾಯರ್ ಎಂದು ಹೇಳಿಕೊಂಡು ಬಂದಿದ್ದಳು. ಈ ಬಗ್ಗೆ ಇಂದು ಗೃಹ ಸಚಿವರನ್ನ ಹುಡುಕಿಕೊಂಡು ಹೋಗಿ ದೂರು ನೀಡುತ್ತೇನೆ. ನಿರಂತರ ಕಾರ್ಯಕ್ರಮವಿದ್ದ ಕಾರಣ ದೂರು ನೀಡಲು ಆಗಿರಲಿಲ್ಲ. ನಾನೇ ಇವತ್ತು ಕುಳಿತು ದೂರು ರೆಡಿ ಮಾಡಿದ್ದೇನೆ. ಬೆಂಗಳೂರು ಮನೆಯಲ್ಲಿ ಸಿಸಿಟಿವಿ ಇರಲಿಲ್ಲ, ಹಾಗಾಗಿ ಸಿಸಿಟಿವಿ ವಿಡಿಯೋ ಇಲ್ಲ. ಯಾರು ಬಂದು ಹೋಗಿರ್ತಾರೆ ಅವರ ಮೇಲೆ ಕ್ರಮ ಕೈಗೊಳ್ಳುವಂತೆ ಕೇಳಿಕೊಂಡಿದ್ದೇನೆ. ಅಪರಿಚಿತರು ಅಂತ ದೂರಿನಲ್ಲಿ ದಾಖಲಿಸಿದ್ದೇನೆ. ಫೋಟೋ ತೋರಿಸಿದ್ರೆ ಗುರುತು ಹಿಡಿಯುತ್ತೇನೆ ಎಂದು ತಿಳಿಸಿದ್ದಾರೆ.
ಪ್ರಭಾವಿಗಳು ಸ್ವಲ್ಪ ವೋಕಲಾಗಿ ಮಾತಾಡ್ತಾರೆ, ಅಂಥವ್ರ ಮೇಲೆಲ್ಲ ಈ ಥರ ಪ್ರಯತ್ನಗಳು ರಾಜಕೀಯ ದ್ವೇಷ ತೀರಿಸ್ಕೊಳ್ಳೋಕ್ಕೆ ಮಾಡ್ತಾ ಇರ್ತಕ್ಕಂಥ ಹುನ್ನಾರಗಳು ಇದ್ದಾವೆ ಅಂತ ಹೇಳಿದ್ದೀನಿ. ಅವ್ರು ಯಾರೋ ಜಡ್ಜಸ್ಗಳ ಮೇಲೆ ಅಂತೇಳಿ ಹೇಳಿದ್ದಾರೆ ಅಂತೇಳಿ ಅವರು ಒಂದು ಪಿ ಎ ಎಲ್ ಹಾಕಿ ಈ ಥರ ಜಡ್ಜಸ್ಗಳ ಮೇಲೆ ಹೇಳಿದ್ದಾರೆ, ಅದು ಸಿ ಬಿ ಐಗೆ ಹೋಗಬೇಕು ಅಂತ ಅವ್ರು ಕೇಳ್ಕೊಂಡಿದ್ದಾರೆ. ಅದು ಎಲ್ಲ ಸುಳ್ಳು ವದಂತಿಯ ಆಧಾರದ ಮೇಲೆ ಹಾಕಿರ್ತಕ್ಕಂಥ ಪಿ ಎ ಎಲ್. ಅದು ಸಿ ಬಿ ಐಗೆ ಹೋಗ್ಬೇಕು, ಇನ್ನೊಂದಕ್ಕೆ ಹೋಗ್ಬೇಕು ಅನ್ನೋದಕ್ಕೆ ಒತ್ತಾಯಕ್ಕೆ ಯಾರು ಹೆಂಗೆ ಬೇಕಾದ್ರೂ ಮಾಡ್ಕೊಂಡ್ಲಿ, ಬಟ್ ವಿನಾಕಾರಣ ಬೇರೆಯವ್ರನ್ನ ಸೇರಿಸ್ಬಾರ್ದು. ನಾನು ಹೇಳೋದು ಈ ಪಾರ್ಟಿ ಆ ಪಾರ್ಟಿ ಇಲ್ಲ, ಎಲ್ಲ ಪಾರ್ಟಿಲಿರೋ ಮುಖ ರಾಜಕೀಯ ನಾಯಕರುಗಳ ಮೇಲೆ ಈ ಈ ರೀತಿಯ ತೇಜೋವಧೆ ಮಾಡ್ತಕ್ಕಂಥ ಹುನ್ನಾರಗಳು ನಡೀತಾ ಇದ್ದಾವೆ ಅಂತ ಹೇಳಿದ್ದೆ ಸೀಮಿತವಾಗಿ ಅಷ್ಟೇ.
ತಾವು ಏನಾರು ದೂರು ದಾಖಲಿಸ
ಸರಿ, ಡೆಲ್ಲಿಗೆ ಏನಾದರೂ ಹೋಗಿ
ಹಾಂ,
ನೀವು ಏನಾರು ದೂರು ದಾಖಲಿಸುವಂಥದ್ದು ಏನಾದ್ರು? ಯಾವಾಗ ಸರ್?
ದೂರು ಇವತ್ತು ದಾಖಲಿಸ್ತೀನಿ,
ಇವತ್ತು ಎಷ್ಟು? ಎಲ್ಲಿ?
ಇವತ್ತು ಗೃಹ ಸಚಿವರು ಕೊಡ್ತೀನಿ. ಯಾಕೆಂದರೆ ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಅವ್ರಿಗೆ ಕೊಡ್ತೀನಿ ಅಂತಲೇ ಹೇಳಿದ್ದೆ. ಇಷ್ಟು ದಿವಸ ಬರೆಯೋಕ್ಕಾಗಿರಲಿಲ್ಲ.
ಯಾರು ಒಳಿತನ್ನ ಬಯಸುತ್ತಾರೆ ಅಂತವರಿಗೆ ಯಶಸ್ಸು ಶ್ರೇಯಸ್ಸು ಸಿಗುತ್ತದೆ. ಯಾರು ಸ್ವಾರ್ಥಿಯಾಗಿರುತ್ತಾರೆ ಅವರಿಗೆ ಆ ಕ್ಷಣದಲ್ಲಿ ಒಳ್ಳೆಯದಾಗುತ್ತದೆ, ಯಶಸ್ಸು ಸಿಗುವುದಿಲ್ಲ ಎಂದು ಕೆಎನ್ ರಾಜಣ್ಣ ತುಮಕೂರಿನಲ್ಲಿ ತಿಳಿಸಿದ್ದಾರೆ. ತುಮಕೂರು ನಗರದ ವಾಲ್ಮೀಕಿ ಪತ್ತಿನ ಸಹಕಾರಿ ಬ್ಯಾಂಕ್ನಲ್ಲಿ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘ, ವಾಲ್ಮೀಕಿ ವಿದ್ಯಾವರ್ಧಕ ಸಂಘ, ಪ್ರಗತಿಪರ ವಕೀಲರ ಸಂಘ, ತುಮಕೂರು ಶಬರಿ ಮಹಿಳಾ ಪತ್ತಿನ ಸಹಕಾರ ಸಂಘ ಇವರ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಎಲ್ಜಿ ಹಾವನೂರ ಅವರ ನೂರನೇ ಹುಟ್ಟುಹಬ್ಬದ ಅಂಗವಾಗಿ ಸಹಕಾರ ರತ್ನ ಪುರಸ್ಕೃತರಿಗೆ ಸನ್ಮಾನ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಕೆಎನ್ ರಾಜಣ್ಣ ಅವರು, ಈಗ ಯುವಕರು ಸಹಕಾರಿ ಆಂದೋಲನಕ್ಕೆ ಬರಲು ಯೋಚಿಸುತ್ತಾರೆ. ಇಂದಿನ ಯುವಕರ ಆಲೋಚನೆ ಬೇರೆಯಾಗಿದೆ. ಬೇಗ ದೊಡ್ಡವರಾಗಬೇಕು, ಬೇಗ ದೊಡ್ಡ ಸ್ಥಾನದಲ್ಲಿರಬೇಕು ಎಂಬ ಮನಸ್ಥಿತಿಯಲ್ಲಿದ್ದಾರೆ. ಅದು ತಪ್ಪು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಹಕಾರ ರತ್ನ ಪುರಸ್ಕೃತರಿಗೆ ಸನ್ಮಾನ ಮಾಡಲಾಯಿತು.
ಬಹಳ ಕಾರಣಭೂತರಿದ್ದಾರೆ.
ಆದ್ರೆ ಎಲ್ಲ ಆ ಕಡೆ ಇದ್ದವರೆಲ್ಲ ಈ ಕಡೆ ಬಂದ್ಬಿಟ್ರು. ಎಪ್ಪತ್ತೊಂಬತ್ತರಲ್ಲಿ ಎಲ್ಲ ಅವ್ರವ್ರ ಸೇರ್ಕೊಂಡ್ಬಿಟ್ರು. ಬಂದವ್ರಿಗೆ ಮಂತ್ರಿ ಮಾಡಿದ್ರು, ನಿಮ್ಗೇನು ಮಾಡೋಕ್ಕಾಗಲಿಲ್ಲ. ಆಮೇಲೆ ಇದನ್ನು ಅಷ್ಟೇ ಪಾಪ ಅದ್ರಿಗೆ ಅದೃಷ್ಟ ಇಲ್ಲ. ಆದ್ರೆ ಒಂದು ಗಗನ್ಮಯ, ನೀನಾಗ್ಲಿ ನಾವಾಗ್ಲಿ ಸಮಾಧಾನ ಹೆಂಗ್ ಪಟ್ಕೋಬೇಕು ಅಂದ್ರೆ, ಈಗ ನಮ್ಮ ಜೊತೆನಲ್ಲಿ ನಮ್ಮಷ್ಟೇ ನಮಗಿನ್ನ ಜಾಸ್ತಿ ಅರ್ಹತೆ ಇದ್ದವನು ಏನೂ ಆಗಕ್ಕೆ ಆಗ್ಲಿಲ್ಲ. ಈಗ ನಮ್ಮ ಶಿವಮೂರ್ತಿ ಇದ್ರು ಪಾಪ, ಏನೂ ಆಗಕ್ಕೆ ಆಗ್ಲಿಲ್ಲ. ಇವ್ರು ರೆಡ್ಡಿ ಇದ್ದ ಅವನು ಏನೂ ಆಗಕ್ಕಾಗ್ಲಿಲ್ಲ. ಕೃಷ್ಣೇಗೌಡ ಇದ್ದ ಮೊದಲು ಎಪ್ಪತ್ತರಲ್ಲಿ ಅವನು ಏನೂ ಆಗಕ್ಕಾಗ್ಲಿಲ್ಲ. ಹೀಗೆ ಶರೀಫ, ಹುಚ್ಚಯ್ಯ, ಅವರು ಇವರು ಇವರೆಲ್ಲ ಓ ನಾಡಿಗರು ಪಾಪ. ಈಗೆಲ್ಲ ಬಹಳಷ್ಟು ಜನ ಅವಾಗೆಲ್ಲ ಇವು ಸ್ಟೂಡೆಂಟ್ ಲೀಡರ್ಶಿಪ್ ಅಂದ್ರೆ ಒಂದು ಕಾಲದಲ್ಲಿ ತುಮಕೂರೇ ನಡ್ಗೋಗ್ಬಿಡೋದು. ಏನಾದ್ರು ಇವತ್ತು ವಿಠಲ್ ರಾವ್ನು ಅಷ್ಟೇ, ಎಲ್ಲರೂ ಏನಾದ್ರು ಕಾಲೇಜ್ ಸ್ಟೂಡೆಂಟ್ಸ್ ಸ್ಟ್ರೈಕ್ ಅನೌನ್ಸ್ ಮಾಡ್ತಾರೆ ಅಂದ್ರೆ ಎಂಟೈರ್ ತುಮಕೂರೇ ನಡಗ್ಬಿಡ್ತಾ ಇತ್ತು ಒಂದು ಕಾಲದಲ್ಲಿ. ಆ ಹೋಟ್ಲುಗಳು ರೇಟ್ ಅವನೇನಾದ್ರು ಐದು ಪೈಸೆ ಒಂದು ಇಡ್ಲಿಗೆ ಒಂದು ಕಾಫಿಗೋ ರೇಟ್ ಜಾಸ್ತಿ ಮಾಡಬೇಕು ಅಂದ್ರೆ ಈ ನಮ್ಮ ಹುಡುಗರು ಕೇಳೇ ಮಾಡಬೇಕು. ಡಿ ಸಿ ಆಫೀಸಲ್ಲಿ ಮೀಟಿಂಗ್ ಮಾಡಿ ಅಲ್ಲಿ ಇಷ್ಟು ತೂಕ ಇಡ್ಲಿಗೆ ಇಷ್ಟು ದುಡ್ಡು, ಇಷ್ಟು ಕಾಫಿಗೆ ಇಷ್ಟು ಎಮ್ ಎಲ್ ಕಾಫಿ ಕೊಡಬೇಕು, ಅದಕ್ಕೆ ಇಷ್ಟು ರೇಟು ಅಂತೇಳಿ ಬೋರ್ಡ್ ಹಾಕ್ಬೇಕಿತ್ತು. ಆ ಬೋರ್ಡ್ ಹಾಕ್ಬೇಕಾದ್ರೆ ಮೊದಲೇ ಒಪ್ಪಿಗೆ ಆಗ್ಬೇಕಿಲ್ಲಿ ಡಿ ಸಿ ಚೇಂಬರಲ್ಲಿ ಕೂತ್ಕೊಂಡು ನಾವು ಅವರು ಎಲ್ಲ ಮಾತಾಡಿ ಇಷ್ಟು ಗ್ರಾಮ್ ಇಡ್ಲಿಗೆ ಇಷ್ಟು ದುಡ್ಡು.
ಕರ್ನಾಟಕ ಸಬ್ ಜೂನಿಯರ್ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿ ಬಿಹಾರದಲ್ಲಿ ನಡೆಯುತ್ತಿದ್ದು, ಕರ್ನಾಟಕವನ್ನ ಪ್ರತಿನಿಧಿಸಿ ತುಮಕೂರು ಗ್ರಾಮಾಂತರ ಭಾಗದ ಯುವಕ ಚಂದನ್ ಗೌಡ ಭಾಗಿಯಾಗಲಿದ್ದಾರೆ. ತುಮಕೂರು ಗ್ರಾಮಾಂತರದ ಗೂಳೂರಿನ ಶ್ರೀ ಗಣೇಶ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಎಂಟನೇ ತರಗತಿಯ ವಿದ್ಯಾರ್ಥಿ ಚಂದನ್ ಗೌಡ ಕರ್ನಾಟಕ ಸಬ್ ಜೂನಿಯರ್ ರಾಷ್ಟ್ರೀಯ ಕಬಡ್ಡಿ ಪಂದ್ಯಾವಳಿಯಲ್ಲಿ ಭಾಗವಹಿಸಲಿದ್ದಾರೆ. ಮಾರ್ಚ್ ಇಪ್ಪತ್ತೆಂಟರಿಂದ ಮೂವತ್ತೊಂದರವರೆಗೆ ಬಿಹಾರದ ಗಾಯಬ್ರಸಲ್ಪುರದಲ್ಲಿ ಈ ಪಂದ್ಯಾವಳಿ ನಡೆಯಲಿದೆ. ಕರ್ನಾಟಕ ತಂಡದಲ್ಲಿ ಉತ್ತಮ ಆಟಗಾರನಾಗಿ ಜಯಗಳಿಸಿ ತುಮಕೂರು ಜಿಲ್ಲೆಗೆ ಕೀರ್ತಿ ತರಲಿ ಎಂದು ಗಣೇಶ ಸಂಯುಕ್ತ ಪದವಿ ಪೂರ್ವ ಕಾಲೇಜು ಸಿದ್ಧಗಂಗಾ ವಿದ್ಯಾಸಂಸ್ಥೆಯ ವತಿಯಿಂದ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ದೈಹಿಕ ಶಿಕ್ಷಕರಾದ ಪುಷ್ಪಲತಾ ಶುಭ ಹಾರೈಸಿದ್ದಾರೆ. ಬೆಂಗಳೂರಿನ Scaler School of Technology college ತುಮಕೂರಿನ ಪ್ರತಿಷ್ಠಿತ ವಿದ್ಯಾನಿಧಿ ಪಿಯು ಕಾಲೇಜಿನೊಂದಿಗೆ ಟೆಕ್ನಿಕಲ್ ಟೈಅಪ್ ಆಗುತ್ತಿದ್ದು, ಇದು ತಂತ್ರಜ್ಞಾನದ ಜಗತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಲು ಉತ್ತಮವಾಗಿದೆ ಎಂದು ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ತಿಳಿಸಿದ್ದಾರೆ. ಬೆಂಗಳೂರಿನ Scholar School of Technology college ತುಮಕೂರಿನ ಪ್ರತಿಷ್ಠಿತ ವಿದ್ಯಾನಿಧಿ ಪಿಯು ಕಾಲೇಜಿನೊಂದಿಗೆ ತಂತ್ರಜ್ಞಾನ ಟೈಅಪ್ ಆಗುತ್ತಿದ್ದಾರೆ. ಇದು ತಂತ್ರಜ್ಞಾನದ ಜಗತ್ತಿನಲ್ಲಿ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸಲು ಉತ್ತಮವಾಗಿದೆ ಎಂದು ವಿದ್ಯಾವಾಹಿನಿ ಸಂಸ್ಥೆಯ ಕಾರ್ಯದರ್ಶಿ ಪ್ರದೀಪ್ ಕುಮಾರ್ ತಿಳಿಸಿದ್ದಾರೆ.
By the end of the session, I'll exactly tell and virtual reality is Augmented reality and virtual reality is the future, right? Can I bring virtual assets in front of me in my eyes? Okay, if I want to chat on WhatsApp, can a WhatsApp screen open in front of my eyes like this?
Vidyanidhi P U ಕಾಲೇಜಿನಲ್ಲಿ ಮಾತನಾಡಿದ ಅವರು, Scalar School of Technology college software company ಜೊತೆ ಇದ್ದು ಇನ್ನೋವೇಟಿವ್ ಆಗಿ ಪ್ರಾಡಕ್ಟ್ ಲಾಂಚಿಂಗ್ನಲ್ಲಿ ಮುಂದಿದ್ದಾರೆ. ನಮ್ಮ ಯುವಜನತೆ ಆವಿಷ್ಕಾರ ಹಾಗೂ ಕ್ರಿಯಾತ್ಮಕತೆಯಲ್ಲಿ ಹಿಂದುಳಿದಿದ್ದು, ಇದನ್ನ ಸರಿದೂಗಿಸುವ ಸಲುವಾಗಿ ಸ್ಕಾಲರ್ ಸ್ಕೂಲ್ ಆಫ್ ಟೆಕ್ನಾಲಜಿ ಪ್ರಾರಂಭವಾಗಿದ್ದು, ಇಲ್ಲಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇದ್ದು ದಿನಕ್ಕೆ ಹತ್ತರಿಂದ ಹನ್ನೆರಡು ಗಂಟೆ ತಂತ್ರಜ್ಞಾನದ ಬಗ್ಗೆ ತರಬೇತಿ ಪಡೆಯುತ್ತಾರೆ.
ಸ್ಕೇಲಾರ್ ಗ್ರೂಪ್ ಆಫ್ ಎಜುಕೇಷನ್ ಬ್ಯಾಂಗ್ಳೂರವರು ವಿದ್ಯಾವಾಹಿನಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ಜೊತೆಗೆ ಟೆಕ್ನಾಲಜಿಕಲ್ ಟೈಅಪ್ಗಳನ್ನ ಮಾಡ್ತಾ ಇದ್ದಾರೆ. ಬ್ಯಾಂಗ್ಳೂರಲ್ಲಿ ಸ್ಕೇಲಾರ್ ಸ್ಕೂಲ್ ಆಫ್ ಎಜುಕೇಷನ್ ಅಂತ ಇದೆ. So it is South Asia's the first innovative technology college ಅಂತ ಹೇಳ್ಬೋದು. ಈ ಕಾಲೇಜು ಎಲೆಕ್ಟ್ರಾನಿಕ್ ಸಿಟಿ ಸಾಫ್ಟ್ವೇರ್ ಕಂಪ್ನಿಗಳ ಮಧ್ಯದಲ್ಲಿ ಇದೆ. There are around five sixty students, ಐನೂರ ಅರವತ್ತು ಮಕ್ಕಳು ಈ ಸ್ಕೂಲ್ ಆಫ್ ಎಜುಕೇಷನಲ್ಲಿ ಓದ್ತಾ ಇದ್ದಾರೆ. They are doing lot of innovative product. ಇವತ್ತು ನಮ್ಮ ದೇಶದಲ್ಲಿ ಪ್ರಪಂಚದಲ್ಲೇ ಅತಿ ಹೆಚ್ಚು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದರೂ ಕೂಡ when it comes to creativity, product ಲಾಂಚಿಂಗ್ಗಳು, ಇನೋವೇಷನ್ಸ್ಗಳಿಗೆ ಬಂದಾಗ we lack. ನಮ್ಮ ಯಂಗ್ಸ್ಟರ್ಸ್ಗಳು we lack against the rest of the countries. ಬೇರೆ ಕಂಟ್ರೀಸಿಗೆ ನಾವು ಕಂಪೇರ್ ಮಾಡಿದಾಗ ಕಮ್ಮಿ ಇನ್ನೋವೇಷನ್ನು, ಕಮ್ಮಿ ಪ್ರಾಡಕ್ಟ್ ಡೆವಲಪ್ಮೆಂಟು ಆ್ಯಂಡ್ ಕಮ್ಮಿ ಕ್ರಿಯೇಟಿವಿಟಿ ಇದೆ. ಅದನ್ನು ಸರಿದೂಗಿಸ್ಲಿಕ್ಕೆ ಇವತ್ತು ಫೇಸ್ಬುಕ್ನ ಒರಿಜಿನಲ್ ಫೌಂಡರ್ಸ್ಗಳ ಫಿಲಾಂಥ್ರಪಿಕಲ್ ಫಂಡ್ಸಲ್ಲಿ ಇದು scalar of Scalar School of Education ಅಂತ ಆಗಿದೆ. ಅಲ್ಲಿ ಸುಮಾರು ಐನೂರ ಅರವತ್ತು ವಿದ್ಯಾರ್ಥಿಗಳು ವಿತ್ the hostel facility ಕೂಡ ಇದೆ.
ಇಂದು ಸ್ಕಾಲರ್ ಸ್ಕೂಲ್ ಆಫ್ ಟೆಕ್ನಾಲಜಿ ವಿದ್ಯಾರ್ಥಿಗಳು ಆಗಮಿಸಿದ್ದು, ಡ್ರೋನ್ ತಂದು ನಮ್ಮ ವಿದ್ಯಾರ್ಥಿಗಳಿಗೆ ಅದರ ಬಗ್ಗೆ ವಿವರಿಸಿದ್ದಾರೆ ಹಾಗೂ ರೋಬೋಟಿಕ್ ಡಾಗ್ ತಂದಿದ್ದಾರೆ. ಅದು ಪೈಥಾನ್ ಸಾಫ್ಟ್ವೇರ್ ಮೂಲಕ ಪ್ರೋಗ್ರಾಂ ಮಾಡಿದ್ದು ಅದರ ಬಗ್ಗೆ ವಿದ್ಯಾರ್ಥಿಗಳಿಗೆ ವಿವರಣೆ ನೀಡಿದ್ದಾರೆ. ವಿದ್ಯಾರ್ಥಿಗಳಿಗೆ ಹೊಸ ತಂತ್ರಜ್ಞಾನದ ಬಗ್ಗೆ ಸಂಶೋಧನೆಗೆ ಅನುಕೂಲವಾಗುತ್ತದೆ ಎಂದು ತಿಳಿಸಿದರು.
What if I tell you that the founders and C X Os of these companies were my investors? And that's not just me at Scalar. Our entire leadership team were all ex-founders who have built A I companies and now are building this institution. At Scalar School of Technology, we are not here to build I T professionals. If you come and expect from us that we'll probably come and teach you I T, that's a wrong expectation, right? What we are here to teach you is how to build things like those which create a global impact.
ಹೀಗೆ ತಾಲೂಕು ಪಂಚಾಯಿತಿ ಮುಂದೆ ಕೂತು ನಮಗೆ ನ್ಯಾಯ ಕೊಡಿಸಿ, ನಮ್ಮ ಗಂಡಂದಿರು ಕುಡಿತಕ್ಕೆ ದಾಸರಾಗಿದ್ದಾರೆ, ಮನೆ ಹಾಳು ಮಾಡುತ್ತಿದ್ದಾರೆ. ಇತ್ತ ಕೇವಲ ಹತ್ತು ವರ್ಷದ ಮಕ್ಕಳು ಕೂಡ ಇಲ್ಲಿ ಕುಡಿತಕ್ಕೆ ದಾಸರಾಗುತ್ತಿದ್ದಾರೆ ಎಂದು ಘಂಟಾಘೋಷವಾಗಿ ಕೂಗಿ ಹೇಳುತ್ತಿದ್ದಾರೆ ಮಹಿಳೆಯರು. ಎಲ್ಲಿಯದು ಈ ಸಮಸ್ಯೆ ಅಂತೀರಾ? ಈ ಸ್ಟೋರಿ ನೋಡಿ.
ಎಲ್ರವು ಕುಡಿತವೆ, ಎಲ್ರವು ಕುಡಿತವೆ, ಈಟುದ್ದ ಹುಡುಗರು ಕುಡಿತವೆ.
ಹೀಗೆ ತಾಲೂಕು ಪಂಚಾಯಿತಿ ಮುಂದೆ ಕೂತು ನಮಗೆ ನ್ಯಾಯ ಕೊಡಿಸಿ, ನಮ್ಮ ಗಂಡಂದಿರು ಕುಡಿತಕ್ಕೆ ದಾಸರಾಗಿ ಮನೆ ಹಾಳು ಮಾಡುತ್ತಿದ್ದಾರೆ. ಇತ್ತ ಕೇವಲ ಹತ್ತು ವರ್ಷದ ಮಕ್ಕಳು ಕೂಡ ಇಲ್ಲಿ ಕುಡಿತಕ್ಕೆ ದಾಸರಾಗುತ್ತಿದ್ದಾರೆ ಎಂದು ಘಂಟಾಘೋಷವಾಗಿ ಕೂಗಿ ಹೇಳುತ್ತಿದ್ದಾರೆ ಮಹಿಳೆಯರು. ಎಲ್ಲಿಯದು ಈ ಸಮಸ್ಯೆ ಅಂತೀರಾ? ಈ ಸ್ಟೋರಿ ನೋಡಿ.
ಎಲ್ರವು ಕುಡಿತವೆ, ಎಲ್ರವು ಕುಡಿತವೆ, ಈಟುದ್ದ ಹುಡುಗರು ಕುಡಿತವೆ.
ಹೌದು ವೀಕ್ಷಕರೇ, ಈಗ ಸಾಲು ಸಾಲಾಗಿ ಕೂತಿರುವ ಮಹಿಳೆಯರು ಯಾವುದೋ ಗ್ರಾಮ ಪಂಚಾಯಿತಿ ಯೋಜನೆಗಾಗಿ ಕಾದು ಕುಳಿತಿಲ್ಲ. ಬದಲಿಗೆ ತಮ್ಮ ಗ್ರಾಮದಲ್ಲಿ ಕುಡಿತದ ಚಟಕ್ಕೆ ಬಲಿಯಾಗಿ ತಮ್ಮ ಕುಟುಂಬಗಳು ಬೀದಿಗೆ ಬರುತ್ತಿವೆ, ನಮ್ಮನ್ನ ಕಾಪಾಡಿ ಎಂದು ಕೇಳಿಕೊಳ್ಳುತ್ತಿದ್ದಾರೆ. ಅಬಕಾರಿ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳಿಗೆ ಎಷ್ಟು ಬಾರಿ ಮನವಿ ಮಾಡಿದರೂ ಕೂಡ ಅವರು ಕ್ಯಾರೆ ಅನ್ನುತ್ತಿಲ್ಲ. ದಯಮಾಡಿ ನಮಗೆ ನ್ಯಾಯ ಕೊಡಿಸಿ ಎಂದು ಕೇಳುತ್ತಿದ್ದಾರೆ.
ಬೈತಾ ಇರ್ತಾರೆ, ಇವ್ರು ಜಗಳ ಆಡ್ತಲೇ ಇರ್ತಾರೆ. ಅವು ಮಕ್ಕಳನ್ನ ಎತ್ಕೊಂಡೋಗಿ ಎಲ್ಲರೂ ಕುತ್ಕೊಂತವೆ, ಆ ಥರ ಹಿಂಸೆ ಕೊಡ್ತಾರೆ. ಈಗ ಈ ಎಣ್ಣೆ ಕೊಡಬೇಡ್ರಿ ಅಂದರೆ
ಯಾರೋ ಒಬ್ರು ಯಾರೋ ಒಬ್ರು ಬಿಟ್ಟೋಗಿ ಊರು ಬಿಟ್ಟೋಗಿದ್ದಾರೆ ಅಂತ.
ಯಾ ಊರು ತಂದು ಹಳ್ಳಿ ಕಟ್ಟೆ ಮೇಲೂ ಹಾಕವ್ರೆ, ಅದೆಲ್ಲ ನಡೆದೋಗ್ಬಿಟ್ಟೈತೆ. ಏನೇ ನಡೆದ್ರೂ ಈ ಕಾನೂನು ಕ್ರಮ ತಾಂತ ಇಲ್ಲ ಇವ್ರ ಮೇಲೆ. ಯಾಕೆ ಗೊತ್ತಾ, ಪೊಲೀಸ್ನವರು ಸಪೋರ್ಟು, ಅಬಕಾರ್ಯರು ಸಪೋರ್ಟ್ ಐತೆ ಅವ್ರಿಗೆ. ಅವ್ರು ಇನ್ನೇನು ಬತ್ತವ್ರೆ ಅನ್ಬೇಕಾರೆ ಇವ್ರಿಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ಅವ್ರ ಎಣ್ಣೆ ಎಲ್ಲ ಅಡಾಪ್ಟ್ ಮಾಡ್ತಾರೆ. ಹಿಂಗೆ ನಾವೇನಾದ್ರು ಹೋಗಿ ತೋರಿಸಿದ್ರೆ ಎಲ್ಲಮ್ಮ ಅವ್ರ ಮನೆಗೆ ಎಣ್ಣೆನೇ ಸಿಗಲಿಲ್ಲ, ನಾವು ಹೆಂಗಮ್ಮ ಅವ್ರನ್ನ ಹಿಡ್ಕೊಂಡು ಹೋಗೋದು ಅಂತಾರೆ. ಅವ್ರ ಹತ್ರ ಎಷ್ಟು ಲಂಚ ಇಸ್ಕೊಂತಾರೋ ನಮಗೆ ಗೊತ್ತಿಲ್ಲ. ಇವರು ನಮ್ಮ ಸಂಸಾರ ಉಳಿಬೇಕು ಅಂದರೆ ರಾಮನಹಳ್ಳಿಗೆ ಎಣ್ಣೆ ನಿಲ್ಲಿಸ್ಬೇಕು ನೀವು, ಅಷ್ಟೇನೆ ನಾವು ಕೇಳೋದು. ಹನ್ನೆರಡು ಗಂಟೆ ಒಂದು ಗಂಟೆನೇ ತಗೊಳ್ಳಿ, ಮಾರ್ತಲೇ ಇರ್ತಾರೆ. ಅವ್ರು ಬಂದು ಹಣ ಹಣ ಅಂತ ತ ಕದ ತೊಟ್ಟು ಎಬ್ಬರ್ಸಿದ್ರು ಅವ್ರ ಹೆಂಡ್ತಿದಿರು ಬಂದು ಎಣ್ಣೆ ಕೊಡ್ತಾರೆ, ಅವ್ರ ಗಂಡದಿರು ಬಂದು ಎಣ್ಣೆ ಕೊಡ್ತಾರೆ.
ಇದು ನಿಮ್ಮ ಮಕ್ಳ ಮೇಲೆ ಯಾವ ರೀತಿ ಪರಿಣಾಮ ಬೀರ್ತೈತೆ?
ನಮ್ಮ ಮಕ್ಳ ಮೇಲೆ ದುಡ್ದಿದ್ದ ದುಡ್ಡೆಲ್ಲ ತಗೊಂಡೋಗಿ ಅವ್ರಿಗೆ ಹಾಕ್ತಾರೆ. ನಮಗೇನು ಒಂದು ರೂಪಾಯಿ ಅನುಕೂಲ ಇಲ್ಲ.
ಹಾಂ.
ನಮ್ಮ ಮಕ್ಕಳು ಸತ್ತೋದ್ರೆ ನಮಗೆ ಯಾರು ಗತಿ?
ಹ್ಞೂ.
ಇರೋರು ಒಬ್ಬೊಬ್ರು ಮಕ್ಕಳೇ ನಮಗೆ.
ಹ್ಞೂ.
ಈಗ ಅವ್ರ ಮಕ್ಕಳು ಚೆನ್ನಾಗಿರ್ತಾರೆ, ನಮ್ಮ ಮಕ್ಕಳು ನಾಳು ಮಾಡ್ತಾರೆ.
ಹ್ಞೂ.
ಅವ್ರೇನಂತಾರೆ, ಯಾರಾದ್ರೂ ಹಾಳಾಗೋಗ್ಲಿ ನಾವು ಬದುಕಬೇಕು ಅಂತವ್ರೆ.
ಹ್ಞೂ.
ನಮ್ಗೇನು ಗೊತ್ತಾ, ರಾಮನಹಳ್ಳಿಗೆ ಬಾರ್ ಅಂಗಡಿಯಾಗ ನಿಲ್ಲಿಸ್ತಾರಲ್ಲ ಎಣ್ಣೆನ, ಬಾರ್ ಅಂಗಡಿಯಾಗ ನಿಲ್ಲಿಸ್ತಾರ ಬಿಡ್ತಾರ ಗೊತ್ತಿಲ್ಲ.
ಹ್ಞೂ. ಹ್ಞೂ.
ಬಾರ್ ಅಂಗಡಿಯಲ್ಲೇ ಹೋಗಿ ಕುಡ್ದು ಅಲ್ಲೇ ಸತ್ತೋಗ್ಬಿಡ್ಲಿ ಅವರು.
ಹ್ಞೂ.
ರಾಮನಹಳ್ಳಿಗೆ ಎಣ್ಣೆ ನಿಲ್ಲಿಸ್ರಿ. ನಮ್ಮ ಮಕ್ಕಳು ನಮ್ಮ ಗಂಡುಗಳು ಬದುಕಬೇಕು ಅಂದರೆ ಎಣ್ಣೆ ನಿಲ್ಲಿಸ್ಲೇಬೇಕು.
ಅಲ್ಲ, ಇಲ್ಲಿ ಮ ನಿಮ್ಮ ಗಂಡದಿರು ಕುಡಿಯೋದು ನೋಡ್ಬಿಟ್ಟು ಮಕ್ಕಳೆಲ್ಲ ಕುಡಿಯೋದು ಸ್ಟಾರ್ಟ್ ಮಾಡಿದಾರಾ?
ಮಕ್ಕಳು ಏನ್ ಸಣ್ಣ ಮಕ್ಕಳಿಂದ ಹಿಡ್ದು ಈಗ ಚಿಕ್ಕ ಚಿಕ್ಕ ವಯಸ್ಸು ಮದುವೆ ಆಗೋರಲ್ಲ, ಆ ಮಕ್ಕಳು ಮುಂತಾಗ ಕುಡಿದ್ಬಿಟ್ಟು ಹಿಂಸೆ ಕೊಡ್ತಾರೆ ಹೆಂಡ್ತಿದಿರ್ಗೆ.
ಹ್ಞೂ. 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 ಹ್ಞೂ.
ಅವು ರಾತ್ರಿ ಎಲ್ಲ ನಿದ್ದೆನೇ ಮಾಡಲ್ಲ.
ಹ್ಞೂ.
ಅದಂತೂ ಸತ್ಯ.
ಈ ಪಿ ಡಿ ಒ ಮೂರು ದಿವಸದಿಂದ
ಅವರೆಲ್ಲ ಕೊಡೋದಕ್ಕೆಲ್ಲ ಮೇಲೆ ಅಧಿಕಾರಿ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರಿಗೆಲ್ಲ ಕೊಟ್ಟವ್ರೆ ಸರ್. ಹ್ಞೂ, ಯಾರು ಇದನ್ನ ಎಕ್ಸ್ ಇದನ್ನ ಸ್ಟೆಪ್ ತಗೊಂಡಿಲ್ಲ.
ಹಾಂ, ಈ ಪಿ ಡಿ ಒ ಕೇಳಿ ಸರ್, ಮೂರು ದಿವ್ಸ ಹಿಂದೆ ಕೊಟ್ಟಿದ್ದಾರೆ ಅಷ್ಟೇ ನನಗೆ ಅಂತ ಹೇಳ್ತಾ ಇದ್ದಾರೆ.
ಯಾರು
ಮೂರು ದಿವಸ ಆದ ಮೂರು ದಿವ್ಸ ಮುಂಚೆ ಬಂದಿರೋದು ನನಗೆ ಗಮನಕ್ಕೆ ಅಂತ ಹೇಳ್ತಾ ಇದ್ದಾರೆ.
ಪಿ ಡಿ ಒನ?
ಹಾಂ.
ಪಿ ಡಿ ಒ ಇವ್ರಿಗಿನ್ನ ಮುಂಚೆಲ್ಲ ಒಬ್ಬರಿದ್ರು ಗೋವಿಂದರಾಜ್ ಅಂತೇಳಿ.
ಹಾಂ.
ಅವರು ಅವ್ರ ಗಮನದಲ್ಲೇ ಅಲ್ಲೇ ಎಲ್ಲ ಅರ್ಜಿ ಹೋಯ್ತು.
ಹಾಂ.
ಇಲಾಖೆಗೆ ಯಾರನ್ನು ಕಳಿಸ್ಬೇಕಾಯ್ತು ಎಲ್ಲ ಅಧ್ಯಕ್ಷರು ಎಲ್ಲ ಪಿ ಡಿ ಒ ಸೈನ್ ಹಾಕಿ ಕೊಟ್ಟಿದ್ರು.
ಹಾಂ ಸರ್, ಎಕ್ಸೈ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಏನು ಮಾಡ್ತಾರೆ ಸರ್?
ಅವರೇನು ಸ್ಟೆಪ್ ತಗೊಂಡಿಲ್ಲ ಇದ್ರ ಬಗ್ಗೆ. ನಮ್ಮ ಇದರಲ್ಲಿ ಒಂದು ವರ್ಷ ಒಂದು ವರ್ಷದಲ್ಲೇ ಇದು ಎಣ್ಣೆ ನಿಲ್ಸೋಕ್ಕೋಸ್ಕರ ಎಲ್ಲ ಅರ್ಜಿ ಕೊಟ್ಟಿದ್ರು, ಜನಗಳು ಅರ್ಜಿ ಕೊಟ್ಟಿದ್ರು. ಪಂಚಾಯತ್ಗೆ ಏನಾದರೂ ರೆಗ್ಯುಲೇಷನು ಆಯಿತು. ಎಕ್ಸೈಸ್ ಡಿಪಾರ್ಟ್ಮೆಂಟವ್ರಿಗೆ ನೋಟಿಸು ಇಲ್ಲಿಂದ ಏನು ಕೊಡ್ಬೇಕಾ ಅವರೆಲ್ಲ ಕೊಟ್ಟಿದ್ರು, ಸಲಹೆ ಮಾಡಿ ಸೂಚನೆ ಮಾಡಿದರು ಪಿ ಡಿ ಒ ಅಧ್ಯಕ್ಷರು ಎಲ್ಲ ಸೇರಿ. ಅದ್ರ ಬಗ್ಗೆ ಕ್ರಮ ಯಾರು ಕೈಗೊಳ್ಳಲೇ ಇಲ್ಲ. ಇಲ್ಲಿ ಜನಗಳು ಹೆಣ್ಮಕ್ಳು ಬಂದು ನಮಗೆ ಚೀಟಿ ಕಟ್ಟಕ್ಕೆ ದುಡ್ಡಿಲ್ಲ, ಮನೆಗೆಲ್ಲ ಕುಡಿದು ಬರ್ತಾರೆ, ಹಲವಾರು ಗಾಡಿ ಸ್ಕೂಲ್ ತಾವೆಲ್ಲ ಗಲಾಟೆ ಆಗ್ತೈತೆ ಅಂತ ಹೇಳ್ಬಿಟ್ಟು ಮಾರ್ತಾ ಇದಾರೆ, ಎಲ್ಲ ಕಡೆಗೂ ಮಾರ್ತಾವ್ರೆ.
ಹ್ಞೂ. ಸರ್, ಸ್ಕೂಲ್ ಹತ್ರನೇ ಎಣ್ಣೆ ಮಾರ್ತಿದ್ದಾರೆ ಅಂತ ಅಂದರು. ಹಾಂ.
ಯಾರು ಕೇಳ್ತಾ ಇಲ್ಲ, ಪೊಲೀಸ್ನವರು ಬಂದು ಕೇಳ್ತಿಲ್ಲ.
ಹಾಂ ಸರ್.
ಫೀಲ್ಡ್ ಇಲ್ಲಿ ವಿಸಿಟ್ ಕೊಡೋರು ಪೊಲೀಸು ಯಾರು ಅನ್ನೋದು ಗೊತ್ತಾಗ್ತಿಲ್ಲ ನಮಗೆ.
ಹಾಂ.
ಬಂದು ಒಂಚೂರು ಪಂಚಾಯತಿ ವಿಸಿಟ್ ಉಪಾಧ್ಯಕ್ಷ ಅಧ್ಯಕ್ಷರಾಗಲಿ ಯಾರನ್ನೋ ಒಂದು ಗಮನಕ್ಕೆ ತಂದು ಒಂದು ಏನೋ ಒಂದು ಭಯ ಇರಲಿ. ಸ್ಕೂಲ್ ತಾವೆಲ್ಲ ಇದು ಇದು ಎಕ್ಸಾಮ್ ನಡೀತಿರುತ್ತೆ, ಗಲಾಟೆ ಮಾಡಿ ನಾವೇ ಅವ್ರನ್ನ ಎಲ್ಲ ಸುಮಾರನೇ ಸುಮಾರು ಕಳಿಸ್ತೀವಿ, ನೀವು ಗಲಾಟೆ ಆಗಬಾರ್ದು, ಮಕ್ಳಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು.
ಹ್ಞೂ.
ಮೊನ್ನೆ ಟ್ಯಾಕ್ಟ್ರಿ ನಿಲ್ಸಕ್ಕೆ ಹೋಯ್ತು ಕೇಳಿದ್ಕೆ ಧೂಳು ಬರುತ್ತೆ ನೀರು ಯಾಕ್ರಿ ಅಂತಂದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ಹ್ಞೂ. ಹ್ಞೂ.
ಪೊಲೀಸರೇ ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ ಅಂತೀರಾ?
ನಾವೆಲ್ಲರೂ ಮಡಗ್ರಿ ಅಂತ ಹೇಳ್ತಾರೆ, ಕೊಟ್ಟಿರ್ತಾರೆ. ಅವಾಗ ಅವ್ರಿಗೆ ಬಂದಾಗ ಐದು ಸಾವಿರ ಕೊಟ್ಟಿರ್ತಾರೆ, ಅವರು ಎಣ್ಣಿಲ್ಲ ಅಂತ ಹೋಗ್ತಾರೆ.
ಹಾಂ ಹಾಂ ಹಾಂ.
ಅವಾಗ ಇವರೇ ಇಷ್ಟ ಫಂಕ್ಷನ್ ಮಾಡಿ ಏನ್ ಮಾಡ್ತಾರೆ?
ಹ್ಞೂ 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 ಒಟ್ನಾಗ ಅವ್ರದ್ದೇ ತಪ್ಪು ಅಂತೀರಾ?
ಫಸ್ಟ್ ಪೊಲೀಸ್ನವ್ರ ನೆನಪಾಗಿಲ್ಲ. ಹ್ಞೂ, ಅವ್ರದೇ ತಪ್ಪು.
ಹಾಂ.
ಫಸ್ಟ್ ಐದು ಸಾವಿರ ಕೊಡ್ತಾರೆ, ಏ ನಾವು ಬರ್ತಾ ಇದೀವಿ ಎಲ್ಲರೂ ಚೆಕ್ ಮಾಡಿ ಮಡಗ್ರ ಅಂತ ಹೇಳ್ತೀರಿ, ಅವ್ರು ಮಡಗ್ತಾರೆ, ಇವ್ರು ಬಂದ್ ನೋಡ್ಕೊಂಡು ಹೋಗ್ರಿ ಅಂತಾರೆ.
ಹ್ಞೂ ಹ್ಞೂ
ಏ ಅವ್ರು ಮಾಡ್ತಿಲ್ಲ ಕಣಮ್ಮ ಅಂತ ನಮ್ಮನ್ನ ಹೋಗ್ತಾ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವಾಗ ಇಷ್ಟೊಂದು ನಾವ್ ಏನೋ ಇದು ಮಾಡಿ ಇನ್ನೇನ್ ಮಾಡ್ಬೇಕು?
ಹ್ಞೂ ಹ್ಞೂ ಅಧಿಕಾರಿಗಳೇ ಶಾಮೀಲಾಗ್ಯವ್ರೆ ಅಂತೀರಾ?
ಫಸ್ಟ್ ಹ್ಞೂ ಫಸ್ಟ್ ಅವರೇ ಅವರೇ ಫೋನ್ ಮಾಡ್ತಾರೆ, ನಾವು ಬರ್ತಾ ಇದೀವಿ ಎಲ್ಲರೂ ತೆಗೆದು ಮಡಗ್ರಿ ಅಂತ. ನಾವ್ ಇಷ್ಟೊಂದು ಗುಂಪಾಕೆ ನಾವಿನ್ನೇನ್ ಮಾಡ್ಬೇಕು ಇಲ್ಲಿ?
ಕುಡಿತಾರಾ?
ಹ್ಞೂ ಸರ್, ನಮ್ಮನೆಗೂ ಕುಡಿತಾರೆ. ನಾವು ನಲ್ವತ್ತೈದು ಸಾವಿರ ಕೊಟ್ಟು ಬೆಂಗಳೂರು ಸೇರಿಸಿದ್ವಿ ಸರ್.
ಹ್ಞೂ
ಅಲ್ಲಿಂದ ಬಂದ್ಮೇಲೆ ಒಂದು ಆರು ತಿಂಗಳು ಚೆನ್ನಾಗಿದ್ದ.
ಹ್ಞೂ
ತಿರ್ಗಾಲು ಶುರು ಮಾಡ್ಕೊಂಡು ಮನೆಗೆ ಎಂಟು ತಿಂಗಳು ಬಾಣ್ತಿ ಕೂಲಿ ಮಾಡ್ತಾನೆ, ಕುಡ್ಕೊಂಬಂದು ಮನೆಗೆ ಅಂತಾನೆ.
ಹ್ಞೂ ಹ್ಞೂ
ಬೈಯನಾರ ಬೈಯಕ್ಕೆ ಹೋದ್ರೆ ನೀನು ಹಸಿಕೊ ಬೇರೆ ಹೋಗು, ಇರಬೇಡ ಸುಜಮ್ಮ ನಮ್ಮ ಮನೆ ಒಳಗೆ ಅಂತಾನೆ.
ಹ್ಞೂ ಹ್ಞೂ
ನಾನೀಗ ಬಾಣ್ತಿ ಬಿಟ್ಟೋದ್ರೆ ಏನಾರ ಮಾಡಕ್ಕೇನಂತ ನಾನು ಎಲ್ಲಿಗೂ ಹೋಗಲ್ಲ ಸರ್. ಏನಂದ್ರು ಮನೆಗೆ ಸೇರ್ಕೊಂಡು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಿದ್ದೀವಿ ಸರ್.
ಹ್ಞೂ ಹ್ಞೂ
ನಲವತ್ತೈದು ಸಾವಿರ ಕಟ್ಟಿ ಸರ್ ಬೆಂಗ್ಳೂರ್ಗೆ ಹಾಕಿತ್ತವನ್ನ.
ಕುಡಿಯೋದು ಬಿಡ್ಸೋಕ್ಕೋಸ್ಕರ.
ಕುಡಿಯೋಕೆ ಬಿಡ್ಸಕ್ಕ ಸರ ಚೀಟೆ ದುಡ್ಡು ತಗೊಂಡು ಮಂಜುನಾಥ್ ಸಂಘದಾಗ ತಗೊಂಡ್ ಸರ್ ನಾನು ಸೇರ್ಸಿತ್ತವನ್ನ ಕೇಳಿಲ್ಲ, ಎಲ್ಲ ಕುಂತಿರ್ ಜನನೇ.
ಹ್ಞೂ
ಅವ್ನು ಏನು ಇದ್ದ ಆರು ತಿಂಗಳು ಆರು ತಿಂಗಳು ಇದ್ಮೇಲೆ ತಿರ್ಗಾ ಶುರು ಮಾಡ್ಕೊಂಡ.
ಹ್ಞೂ ಇಲ್ಲಿ ಮನೆ ಮನೆಗೂ ಮಾರ್ತಾರಾ?
ಹ್ಞೂ ಎಲ್ಲ ಮಾರ್ತಾರೆ ಸರ್, ಹೆಂಗ್ಸು ಗಂಡ್ಸು ಎಲ್ಲರೂ ಕುಡಿಯೋದೇ, ಎಲ್ಲರೂ ಮಾರೋದು.
ಹಾಂ ಹಾಂ
ಏನ್ ನಾವೆಲ್ಲರ ಕಣ ಕೊಡಗನ.
ಹ್ಞೂ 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 ಹ್ಞೂ
ಹ್ಞೂ.
ಡಾಬಾ ಹೋಟ್ಲ್ ಒಂದೈತಿ ಎಲ್ಲ.
ಕೇಳೋದು ಒಲೆ ಕೊಡೆ, ಎಲ್ಲಿಕ್ಕಿದಿ ಕೊಡೆ, ದುಡ್ಡು ಕೊಡೆ, ನಾನು ಎಣ್ಣೆ ಕುಡಿದಿದ್ರು ಸಾಯ್ತೀನಿ ನಾನು ಅಂತ ಎಣ್ಜಿ ಎದುರ್ಸೋದು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಮಾಡಕ್ ಸರಿನಾ ಸರ್ ನಿಮ್ಗೆ ಆಫೀಸಲ್ಲಿ?
ಹ್ಞೂ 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 ಹ್ಞೂ
ಇಷ್ಟೆಲ್ಲ ಐತೆ ನಮಗೆ. ನಿಮ್ ಕಡೆಯಿಂದ ಮೊಬೈಲ್ ಕೊಟ್ರೆ ನಾವು ಆಡ್ ಮಾಡಿ ಕೊಡ್ತೀವಿ.
ಹ್ಞೂ
ನಮ್ದು ಮೊಬೈಲ್ ಇಲ್ಲ.
ಹ್ಞೂ ಒಂದು ಪ್ರಕಾರ ಆರನೇ ಕ್ಲಾಸು ಏಳನೇ ಕ್ಲಾಸ್ ಮಕ್ಕಳೆಲ್ಲ ಕುಡಿತಾವೆ ಅಂತ ಒಂದು ಸುದ್ದಿ ಬಂತು.
ಹ್ಞೂ ಹಾಂ ಆರವು ಕುಡಿತವೆ, ಎರಡರವು ಕುಡಿತವೆ, ಈಟುದ್ದ ಹುಡುಗರು ಕುಡಿತವೆ, ಲೇಡೀಸು ಕಲಿತಾ ಇದಾರೆ.
ಹ್ಞೂ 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 ಹ್ಞೂ
ಇದಕ್ಕೆಲ್ಲ ಕಂಟ್ರೋಲ್ ಮಾಡುತ್ತಾ ಎಲ್ಲ ಪೊಲೀಸ್ ಸ್ಟೇಷನು, ಸರ್ಕಾರ, ಪಂಚಾಯತ್ಗೆ ಎಲ್ಲಾರು ಸಮಿತಿಗಾಗಿ ನಾವು ಕೇಳ್ತಾ ಇದ್ದೀವಿ.
ಹ್ಞೂ ಈಗ ನೀವು ಅಪ್ಲಿಕೇಶನ್ ಕೊಟ್ಟಿದ್ದೀರಾ?
ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಸಹ ಎಲ್ಲ ಅರ್ಜಿ ಕೊಟ್ಟಿದ್ದೀವಿ.
ಅಲ್ಲ, ಹಾಂ, ಕೊಟ್ಟಿದ್ದೀರಾ?
ತುಮಕೂರ್ಗ ಬೆಂಗಳೂರ್ಗ ಹೋಗ್ತೀವಿ, ನಮಗೆ ತಡಿಯಕ್ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಹಗಲು ಅದೇ, ಟೀಗೂ ಆರು ಗಂಟೆಗೂ ಅದೇ, ಏಳು ಗಂಟೆಗೂ ಅದೇ. ಪಂಚಾಯತ್ಗೆ ಮುಂದೆ ಇಲ್ಲೇ ಮಾರ್ತಾರೆ, ಈ ಸ್ಕೂಲ್ ಮುಂದೆ ಮಾರ್ತಾರೆ, ಒಳ್ಳೆ ಕಟ್ಟೆ ಮುಂದೆ ಮಾರ್ತಾರೆ, ಮನೆ ಮೇಲೆ ಮಾರ್ತಾ ಇದೀವಿ.
ಹ್ಞೂ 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 ಒಟ್ಟು ಹ್ಞೂ
ಅದಕ್ಕೆ ಬೇಡಿಕೆ ನಾವು ಕೇಳಿದೀವಿ. ಇದಕ್ಕೆ ನೀವು ಉತ್ತರ ಕೊಡ್ಲಿಲ್ಲ ಅಂದ್ರೆ ನಾವು ತುಮಕೂರ್ಗ ಬೆಂಗಳೂರ್ಗ ಹೋಗ್ತೀವಿ.
ಹ್ಞೂ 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 ಹ್ಞೂ
ಹ್ಞೂ, ಸುಳ್ಳೇನು ಹೇಳೋದು?
ಹ್ಞೂ ಹ್ಞೂ
ನಮ್ಮ ಸಂಸಾರ ಹೋಗ್ಯಾವಿ. ಈ ನಾಡಿ ಬಿಸ್ಲ ಕೂಲಿ ಮಾಡ್ಕೊಂಡ್ ಬಂದು ಎಣ್ಣೆ ಕುಡ್ದು ಬಂದು ಹೆಂಡ್ತಿಯರ್ನ ಉಣ್ಬಾರ್ದು ಮಾತು ಅಂತಾರೆ.
ಹ್ಞೂ
ವಿಡಿಯೋ ಮಾಡಕ್ ಮೊಬೈಲ್ ಇಲ್ಲ ನಮ್ ತವ.
ಹ್ಞೂ ಹ್ಞೂ
ನಾವು ಕೂಲಿ ಮಾಡೋರು ಕ್ಯಾಮ್ರದ ಮೊಬೈಲ್ ಎಲ್ದವ್ರ ಅನ್ಸ ನಾವು
ನಮಗೆ ಗೋಲಡಕ್ಕೆ ಮೇಲ್ಗಡೆ ಸರ್ ಗೋಲಡಿಕೆ ಎಲ್ಲಿ ಮೊಬೈಲ್ ತಗೊಂಡು ವಿಡಿಯೋ ಮಾಡಕ್ ಹೋಗೋಣ ಸರ್?
ಹ್ಞೂ ಹ್ಞೂ
ನಮ್ಗೆ ಅಲ್ಲಿ ಆಗಿರೋ ತನ್ನ ಸರಿಯಾಗಿ ಚಚ್ಚಿರ್ತಾರೆ.
ಹಾಂ
ಅದಕ್ಕೆ ನೀವು ನಮಗೆ ದಯವಿಟ್ಟು ಇಲ್ಲಿ ಯಾರು ಮಾರ್ದಂಗೆ ರಕ್ಷಣೆ ಕೊಡ್ಬೇಕು.
ಹಾಂ ಹ್ಞೂ ಹ್ಞೂ
ಹಾ, ಕೇಳಕ್ ಹೋದ್ರೆ ನಾವು ಕೂಲಿ ಹೋಗ್ತಾ ಇದ್ವಿ ಕೆರೆ ಕೆಲ್ಸಕ್ಕೆ, ಪಂಚಾಯತ್ಗೆಯಿಂದ ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಹೋದ್ರೆ ಅಲ್ಲೇ ಪಂಚಾಯತ್ಗೆ ಹೋಗಿ ಅವೆಲ್ಲ ಮಾತಾಡೋದ ಸರ್.
ಹ್ಞೂ ಹ್ಞೂ ಗಂಡಸ್ರುಗಳು ಮಾತಾಡ್ತಾರೆ.
ಗಂಡಸ್ರುಗಳು ಎಣ್ಣೆ ಮಾರಾರು ಅವೆಲ್ಲ ಮಾತಾಡೋರು.
ಹ್ಞೂ ಹ್ಞೂ ಹ್ಞೂ
ಏನಕ್ಕೋ ನಿನ್ನೆ ಫಂಕ್ಷನ್ ಇತ್ತು ಚಿನ್ನಾಳಲ್ಲಿ, ಅಲ್ಲಿಗೆ ಹೋದ್ರೆ ಅಲ್ಲಿ ಹೋಗ್ಯಾರಿ ಪಂಚಾಯತ್ಗೆ ಅಲ್ದಲ್ಲೇ ಚಿನ್ನಾಳಿಗೆ ಹೋಗ್ಯಾರಿ ಕ್ಯಾ ಮಾಡಿಸ್ಕೊಳಕ್ಕೆ
ಹ್ಞೂ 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 ಅವೆಲ್ಲ ಮಾತಾಡಬೇಡಿ.
ಅವೆಲ್ಲ ಹೇಳ್ತಾರ. ಏ ಸುಮ್ಮನಿರು, ಅವೆಲ್ಲ ಹೇಳಿದ್ರೆ ಅಲ್ಲಿದ್ದಾಗದು ಇಟ್ಕೊಂಡ್ರೆ ಏನು ನಡೆಯಲ್ಲ.
ಹಾಂ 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 ಹೇಳ್ರಿ ಹೇಳ್ರಿ ಹೇಳ್ರಿ. ಹಾಂ ಹ್ಞೂ ಹೇಳಿ ಹೇಳಿ ಹೇಳಿ. ಹ್ಞೂ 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 ಹ್ಞೂ
ಅವ್ರು ಮಾರದೆ ಮಾರಾರ್ದೆ ಜಾಸ್ತಿ ಆಗೈತಿ.
ಹ್ಞೂ
ನಮಗೆ ಇದಕ್ಕೋಸ್ಕರನ ನೀವು ರಕ್ಷಣೆ ನೀಡಲೇಬೇಕು.
ಹ್ಞೂ
ಮಕ್ಳು ಮರಿ ತೊಂದರೆ. ಸ್ಕೂಲು ಇಲ್ಲೇ ಐತೆ ನೋಡಿ, ಇಲ್ಲೇ ಪಕ್ಕದಾಗೆ ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಸ್ಕೂಲ್ ಇಲ್ಲೇ ಸರ್. ಈ ಇಲ್ಲೆಲ್ಲ ಗೊತ್ತು, ಇದು ಮಾಡ್ತಾವ್ರೆ.
ಹ್ಞೂ ಹ್ಞೂ ಹ್ಞೂ
ಹೇಳ್ಬೇಕು ತಾನೆ, ಯಾವುದು ಹೇಳೋರಿಲ್ಲ. ಅದಕ್ಕೋಸ್ಕರ ನೀವು.
ಇಲ್ಲ ಹೋಗಬೇಕ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಉತ್ತರ ಹೇಳಿ, ಆಮೇಲೆ ನಾನು ಮುಂದೆ ಕೇಳ್ತೀನಿ.
ಇರ್ಬೇಕು, ಸಂಸಾರಗಳು ಇರಬೇಕು.
ಇರ್ಬೇಕಾ ಸಂಸಾರ?
ಹ್ಞೂ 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 ಹ್ಞೂ
ಇರ್ಬೇಕು ಅಂದ್ರೆ ಎಣ್ಣೆ ನಿಲ್ಬೇಕು ರಾಮನಹಳ್ಳಿ. ಯಾವ ಇದು ಅವ್ರ ಮಾರ ಇದು ಎಂಥದ್ದು ಎಂಥದ್ದು ಅದು ಮಾರದ್ರ ಹೆಸ್ರು ಹೇಳಿ.
ಮಾರ ಬಾರಂಗಡಿಯವರು ಇಲ್ಲಿ ಇಲ್ಲಿ ಕೊಡಬಾರ್ದು ಎಣ್ಣೆನ.
ಬಾರ್ ಎಲ್ಲೈತೋ ಅಲ್ಲಿ ಹೋಗಿ ಕುಡೀಲಿ, ನಾವು ಬೇಡ ಅನ್ನಲ್ಲ.
ಹ್ಞೂ ಹ್ಞೂ
ಬಾರ್ಗೆ ನಾವು ನಿಲ್ಸು ಅಂತ ಹೇಳ್ತಾ ಇಲ್ಲ.
ಹ್ಞೂ
ನಮ್ಗೆ ರಾಮನಹಳ್ಳಿ ಊರಾಗ ಎಣ್ಣೆ ನಿಲ್ಲಬೇಕು.
ಹ್ಞೂ ಹ್ಞೂ ಹ್ಞೂ
ಸ್ಕೂಲ್ ಪಕ್ಕದಲ್ಲೇ ಎಣ್ಣೆ ಮಾರ್ತಾರೆ.
ಮನೆ ಮನೆ ಸ್ಕೂಲ್ ಮಕ್ಳದಾವೆ, ಈ ಕಾಲೇಜ್ ಹುಡುಗ್ರು ಅದಾವೆ, ಸಣ್ಣ ಪುಟ್ಟ ಮಕ್ಳದಾವೆ.
ಹ್ಞೂ ಹ್ಞೂ ಹ್ಞೂ
ವಯಸ್ಸಾದವ್ರು ಕುಡಿದು ಸತ್ತು ಬಿಡ್ಲಿ, ಮುಂದೆ ಬೆಳೆಯೋ ಮಕ್ಳಿಗೆ ಒಳ್ಳೇದು ಮಾಡ್ಬೇಕು.
ಹ್ಞೂ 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 ಹ್ಞೂ
ಸುಜಮ್ಮ ಈ ಕಡೆ ತಿರ್ಕೊಂಡು
ಮೂರ್ ಜನ ಮಕ್ಳು ಸ ಮೂರ್
ಹ್ಞೂ
ಸರ್, ಅಲ್ಲಿ ಅಲ್ಲಿ ವಿಡಿಯೋ ಮಾಡಿ ಸರ್ ಅಲ್ಲಿ.
ಜನ ಮಕ್ಳು ಮಕ್ಳು ಅಧ್ವಾನ ಆಗ್ತಾವಂತಂದ್ರೆ ಕೆಳಗ್ಲಿಂದ ಬಸ್ ಸ್ಟ್ಯಾಂಡಿಂದ ಕೆಳಗಿಕಾನ ಕುಡ್ಕೊಂಬತ್ತಾನೆ ಸ.
ಹ್ಞೂ ಹ್ಞೂ
ಯಾರು ಕೊಡ್ಸಿರ್ ನೋಡು ಅಂತಂದ್ರೆ ನನ್ನ ನಾನು ಅವ್ರ ಸುದ್ದಿ ಹೋಗ್ಬೇಡ, ನನ್ನ ಕಾಲಿಟ್ಕೊಳಕ್ ಬರ್ತಾನೆ ಸ.
ಹ್ಞೂ ಹ್ಞೂ
ಅವ್ರನ್ನೇನು ಬೈಬೇಡ, ನನ್ನ ಒತ್ತಟ್ಟು ಉಯ್ಯಿ ಅಂತಂದೆ. ಅವ್ನು ಉಯ್ಯಕ್ಕಾಗುತ್ತ ನನ್ನ ಮಗ?
ಯಾರು ನಿನ್ನ ಮಗ? ಎಷ್ಟು ವರ್ಷ ಮಗಂಗೆ?
ಮಗ ಅಲ್ಲೇ ಮೂವತ್ತೈದು, ನಾವು ಒಂದು ಮೂರು ಮಕ್ಳದ ಸ.
ಐದು ಮಕ್ಕಳು.
ಹ್ಞೂ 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 ಹ್ಞೂ
ಒಂದು ಆರು ವರ್ಷದವಳು, ಒಬ್ಬ ಮೂರು ವರ್ಷದನು, ಒಂದು ವರ್ಷದ್ದು. ಈಗ ಮಾಡ್ಕೊಂಬತ್ತೀಯಲ್ಲಪ್ಪ ದುಡ್ದಿತ್ತಲ್ಲ ಅಂತಂದರೆ ನಾನು ಹೆಂಗಾರ ಮಾಡ್ತೀನಿ ನಿನಗೇನು ಅಂತಾನೆ.
ಹ್ಞೂ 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 ಹ್ಞೂ.
ಆಮ್ಯಾಕೆ ನಾನು ಆಚಿಕ್ ಹಾಕೇನೆ, ನಾನು ಬೇರೆ ಮಾಡ್ಕೊಂಡು ಉಣ್ತೀನಿ ಸರ್.
ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಗೆರೆ ಹೋಬಳಿ ಮತ್ತು ರಾಮನಹಳ್ಳಿಯ ಗೋಳಿನ ಕಥೆಯಾಗಿದೆ. ನಮ್ಮ ಗ್ರಾಮದಲ್ಲಿ ಪ್ರತಿನಿತ್ಯ ಬೆಳಗ್ಗೆಯಿಂದ ಸಂಜೆಯವರೆಗೂ ಇಲ್ಲಿ ಎಣ್ಣೆ ಮಾರಾಟವಾಗುತ್ತಿದೆ. ಇದರಿಂದ ನಮ್ಮಂತಹ ಅದೆಷ್ಟೋ ಮಹಿಳೆಯರ ಜೀವನ ಮೂರಾ ಬಟ್ಟೆಯಾಗಿ ಬೀದಿಗೆ ಬೀಳುತ್ತಿದೆ. ಕೆಲವರಂತೂ ಗಂಡಂದಿರ ಕಾಟವನ್ನ ತಾಳಲಾರದೆ ಒಂಟಿ ಬದುಕನ್ನ ಸಾಗಿಸುತ್ತಿದ್ದಾರೆ ಎಂದು ಮಾಧ್ಯಮದ ಮುಂದೆ ಮಹಿಳೆಯರು ಗೋಳಿಡುತ್ತಿದ್ದಾರೆ.
ಬೇಕೇ ಬೇಕು.
ಗುಬ್ಬಿ ತಾಲೂಕಿನ ಗಂಟೆಪಾಳ್ಯ ನಡುವಲಪಾಳ್ಯ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಗಂಟೆ ಬಸವಣ್ಣನ ಜಾತ್ರಾ ಮಹೋತ್ಸವ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ನೆರವೇರಿತು. ಸರಿಸುಮಾರು ನಾನ್ನೂರರಿಂದ ಐನೂರು ವರ್ಷ ಇತಿಹಾಸವುಳ್ಳ ಗಂಟೆ ಬಸವಣ್ಣನ ಪವಾಡಗಳು ನಡೆದಿದ್ದು, ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನ ಹೋಗಲಾಡಿಸುವ ಬಸವಣ್ಣನಿಗೆ ಭಕ್ತರು ಗಂಟೆಯನ್ನ ಕಾಣಿಕೆ ರೂಪದಲ್ಲಿ ಸಮರ್ಪಿಸಿದ್ದಾರೆ. ತಮ್ಮ ಕಷ್ಟ ಕಾರ್ಪಣ್ಯಗಳನ್ನ ಈಡೇರಿಸುತ್ತಾರೆ ಎಂದು ಭಕ್ತರು ನಂಬಿದ್ದು, ಸಾವಿರಾರು ಗಂಟೆಗಳು ದೇವಸ್ಥಾನದ ಸುತ್ತಮುತ್ತಲಿರುವುದು ದೇವಾಲಯದ ಇತಿಹಾಸವನ್ನ ತಿಳಿಸುತ್ತದೆ. ಈ ಜಾತ್ರಾ ಮಹೋತ್ಸವಕ್ಕೆ ಕವಣಾಪುರ ಪ್ರಸಿದ್ಧ ಬಸವಣ್ಣ ಸೇರಿದಂತೆ ಆಜುಬಾಜು ಗ್ರಾಮದ ಪಂಚ ಆಜುಬಾಜು ಗ್ರಾಮದ ಪಂಚದೇವತೆಗಳು ಆಗಮಿಸಿದ್ದು, ವೀರಗಾಸೆ ಕುಣಿತ ದೇವತೆಗಳ ಉತ್ಸವ ನೋಡುಗರ ಕಣ್ಮನ ಸೆಳೆಯುವಂತಿತ್ತು. ಮಹಿಳೆಯರ ಆರತಿಯನ್ನ ವಿಶೇಷವಾಗಿ ಅಲಂಕರಿಸಿ ಹೊತ್ತು ತಮ್ಮ ಭಕ್ತಿ ಸಮರ್ಪಿಸಿದರು. ಈ ಸಂದರ್ಭದಲ್ಲಿ ಮಹಾದಾಸೋಹ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು.
ಶಾಸಕ ಎಸ್ಆರ್ ಶ್ರೀನಿವಾಸ್ ಸೇರಿದಂತೆ ತಾಲೂಕಿನ ಅನೇಕ ಗಣ್ಯಾತಿ ಗಣ್ಯರು ಸೇರಿದಂತೆ ಸಹಸ್ರಾರು ಭಕ್ತರು ದೇವರ ಆಶೀರ್ವಾದ ಪಡೆದರು. ರಾಯಚೂರಿನಲ್ಲಿ ನೂರಕ್ಕೂ ಹೆಚ್ಚು ಬೆಕ್ಕುಗಳು ಮಾರಣಾಂತಿಕ ಎಫ್ಪಿವಿ ವೈರಸ್ಗೆ ಬಲಿಯಾಗಿದ್ದು ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಯಾಗಿದೆ. ರಾಜ್ಯದ ಹಲವೆಡೆ ಬೆಕ್ಕುಗಳಿಗೆ ಎಫ್ಪಿವಿ ವೈರಸ್ ಸೋಂಕು ದೃಢಪಟ್ಟಿದೆ. ಹೀಗಾಗಿ ಮನೆಗಳಲ್ಲಿ ಬೆಕ್ಕು ಸಾಕುತ್ತಿರುವವರು ಸಾಕಷ್ಟು ಎಚ್ಚರಿಕೆ ವಹಿಸುವಂತೆ ಸೂಚನೆ ನೀಡಲಾಗಿದೆ. ವೈರಸ್ ಸೋಂಕು ತಗುಲಿದಲ್ಲಿ ಬೆಕ್ಕುಗಳು ಬದುಕುಳಿಯುವ ಸಾಧ್ಯತೆ ತೀರಾ ಕಡಿಮೆ ಎನ್ನಲಾಗಿದೆ. ಸೋಂಕು ತಗುಲಿದ ನೂರರಲ್ಲಿ ತೊಂಬತ್ತೊಂಬತ್ತು ಬೆಕ್ಕುಗಳು ಸಾವನ್ನಪ್ಪುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ರಾಮನಗರದ ಬಿಡದಿ ರೈಲ್ವೆ ನಿಲ್ದಾಣಕ್ಕೆ ಬಂದಿದ್ದ ಬಾಂಬ್ ಬೆದರಿಕೆ ಕರೆ ಹುಸಿ ಎಂದು ಸಾಬೀತಾಗಿದೆ. ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳ ಸಿಬ್ಬಂದಿಗೆ ಯಾವುದೇ ಅನುಮಾನಾಸ್ಪದ ವಸ್ತು ಪತ್ತೆಯಾಗಿಲ್ಲ. ಡಿಟೆಕ್ಟರ್ ಮೂಲಕ ಬಿಡದಿ ರೈಲ್ವೆ ನಿಲ್ದಾಣದಲ್ಲಿ ರೈಲ್ವೆ ಅಧಿಕಾರಿಗಳು, ರಾಮನಗರ ಪೊಲೀಸರು, ಬಾಂಬ್ ನಿಷ್ಕ್ರಿಯ ದಳ, ಶ್ವಾನದಳದ ಸಿಬ್ಬಂದಿ ತಕ್ಷಣ ಸ್ಥಳಕ್ಕೆ ದೌಡಾಯಿಸಿ ಪರಿಶೀಲನೆ ನಡೆಸಿದರು. ಆಗ ಅವರಿಗೆ ಯಾವುದೇ ಅನುಮಾನಾಸ್ಪದ ವಸ್ತು ಪತ್ತೆಯಾಗಿಲ್ಲ. ಪಾಕ್ ಪರ ಗೋಡೆ ಬರಹ ಬರೆದಿದ್ದವರನ್ನ ಅರೆಸ್ಟ್ ಮಾಡಿದ್ದಕ್ಕಾಗಿ ದುಷ್ಕರ್ಮಿಗಳು ಕರೆ ಮಾಡಿ ಬೆದರಿಕೆ ಹಾಕಿದ್ದರು. ಮಾರಕಾಸ್ತ್ರ ಹಿಡಿದು ಸಾರ್ವಜನಿಕ ಸ್ಥಳದಲ್ಲಿ ಶಾರ್ಟ್ ವಿಡಿಯೋ ಮಾಡಿದ್ದ ಆರೋಪದಡಿ ಬಂಧಿಸಲ್ಪಟ್ಟಿದ್ದ ಬಿಗ್ ಬಾಸ್ ರಿಯಾಲಿಟಿ ಶೋನ ಮಾಜಿ ಸ್ಪರ್ಧಿಗಳಾದ ರಜತ್ ಹಾಗೂ ವಿನಯ್ ಗೌಡ ಅವರನ್ನ ತಡರಾತ್ರಿ ಬಿಡುಗಡೆಗೊಳಿಸಲಾಗಿದೆ. ಇಬ್ಬರಿಗೂ ನೋಟಿಸ್ ನೀಡಿ ಬಿಡುಗಡೆಗೊಳಿಸಿರುವ ಬಸವೇಶ್ವರ ನಗರ ಠಾಣಾ ಪೊಲೀಸರು ಇಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ವಿಚಾರಣೆಗೆ ಹಾಜರಾಗಲು ಸೂಚಿಸಿದ್ದಾರೆ. ರಜತ್ ಕಿಶನ್ ಮತ್ತು ವಿನಯ್ ಗೌಡ ಅವರು ವಿಡಿಯೋ ಮಾಡಲು ಬಳಸಿದ್ದ ಆಯುಧವನ್ನ ತಡರಾತ್ರಿ ವಶಪಡಿಸಿಕೊಳ್ಳಲಾಗಿದ್ದು, ಅದು ಫೈಬರ್ ಆಯುಧ ಎಂದು ಕಂಡುಬಂದಿದೆ. ಆದಾಗ್ಯೂ ವಶಪಡಿಸಿಕೊಂಡಿರುವ ಆಯುಧದ ಕುರಿತು ಖಚಿತತೆ ಇಲ್ಲ. ಅದೇ ಆಯುಧವನ್ನ ರಜತ್ ಕಿಶನ್ ಭಾಗಿಯಾಗಿದ್ದ ಖಾಸಗಿ ವಾಹಿನಿಯು ಶೋನಲ್ಲಿ ಬಳಸಲಾಗಿತ್ತು ಎನ್ನಲಾಗಿದೆ. ಕಾನೂನುಬದ್ಧವಾಗಿ ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲು ಸಾಧ್ಯವಾಗುವುದಿಲ್ಲ. ಆದ್ದರಿಂದ ಇಬ್ಬರಿಗೂ ನೋಟಿಸ್ ನೀಡಿ ಕಳುಹಿಸಲಾಗಿದೆ. ಆರೋಪಿಗಳನ್ನು ವಿಚಾರಣೆಗೊಳಪಡಿಸಿದ ನಂತರ ಕಾನೂನಾತ್ಮಕ ಕ್ರಮ ಕೈಗೊಳ್ಳಲಾಗುವುದು ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ.
ರಿಕವರಿ ಅಂದರೆ ವಶಪಡಿಸ್ಕೊಂಡಿದ್ದಾರೆ. ಅದರ ಒಂದು ವಿಧಿವಿಜ್ಞಾನದ ಒಂದು ಏನು ಪ್ರಕ್ರಿಯೆ ಇದೆ, ಅದರಲ್ಲಿ ಗೊತ್ತಾಗ್ತದೆ ಯಾವ ಇದರಿಂದ ಅದು ತಯಾರಾಗಿತ್ತು ಮತ್ತು ಎಲ್ಲಿ ತಯಾರಾಗಿತ್ತು ಅನ್ನೋದ್ರ ಬಗ್ಗೆ ಕೂಲಂಕಷವಾಗಿ ನಾವು ಪರಿಶೀಲನೆಯನ್ನ ಮಾಡ್ತೇವೆ. ಅದಕ್ಕೋಸ್ಕರನೇ ಹೇಳಿದ್ದು, ಆ ರೀಲ್ಸಲ್ಲಿ ಯಾವ್ದು ಉಪಯೋಗ ಆಗಿದೆ, ಇದು ಯಾವುದಿದೆ, ಅದು ಸೇಮಾ ಅಲ್ವಾ ಅನ್ನೋದ್ರ ಬಗ್ಗೆ ನಾವು ತಾಂತ್ರಿಕವಾಗಿ ನಾವು ಅದನ್ನು ರಿಪೋರ್ಟ್ಗಳನ್ನು ತೆಗೆದುಕೊಳ್ತೇವೆ. ಅದೇ ಹೌದಾ ಅಲ್ವಾ ಅನ್ನೋದ್ರ ಬಗ್ಗೆ ನಾವು ತಂತ್ರಜ್ಞರನ್ನು ಸಂಪರ್ಕಿಸಿ ಅವರುಗಳ ಒಂದು ವರದಿ ಆಧಾರದ ಮೇಲೆ ಮುಂದುವರಿತೀಯೇ ಹೊರತು ಊಹಾಪೋಹಗಳ ಮೇಲೆ ಮುಂದುವರಿಲಿಕ್ಕೆ ಆಗೋದಿಲ್ಲ. ಇದು ಡಿಸ್ಟ್ರಕ್ಷನ್ ಆಫ್ ಎವಿಡೆನ್ಸ್ ಮತ್ತೆ ಕೇಸ್ ಅದು. ಈಗ ನೋಟಿಸ್ ಕೊಟ್ಟು ಕಳಿಸಿದ್ದಾರೆ, ಮತ್ತೆ ತನಿಖೆಗೆ ಕರೀತಾರೆ, ಇನ್ವೆಸ್ಟಿಗೇಷನ್ಗೆ ಅವ್ರ ಪ್ರೊಸೀಜರ್ ಮಾಡ್ತಾರೆ. ಅದೆಲ್ಲ ಏನು ಕಾನೂನು ಪ್ರಕಾರ ಏನಿದೆಯೋ ಅದೇನಿದೆಯೋ ನನಗೆ ಗೊತ್ತಿಲ್ಲ, ಬಟ್ ನೋಟಿಸ್ ಇನ್ವೆಸ್ಟಿಗೇಷನ್ಗೆ ಕರೆಸಿದ್ದಾರೆ ಅವ್ರು. ನಿನ್ನೆ ರಾತ್ರಿ ಎಲ್ಲ ಅವ್ರ ಜೊತೆ ಇದ್ರು. ಪೊಲೀಸರನ್ನ ಮಿಸ್ಲೀಡ್ ಮಾಡೋ.
ತಮ್ಮ ಫೇಸ್ಬುಕ್ ಖಾತೆ ಹ್ಯಾಕ್ ಆಗಿದೆ ಎಂದು ಸಚಿವ ಭೈರತಿ ಸುರೇಶ್ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡಿದ್ದಾರೆ.
ಫೇಸ್ಬುಕ್ನಲ್ಲಿ ಭೈರತಿ ಸುರೇಶ್ ಅವರ ಖಾತೆ ಮೂಲಕ ಕೆಟ್ಟದಾಗಿ ಕಮೆಂಟ್ ಮಾಡಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಸ್ಪಷ್ಟನೆ ನೀಡಿರುವ ಅವರು, ನನ್ನ ಫೇಸ್ಬುಕ್ ಖಾತೆ ಹ್ಯಾಕ್ ಆಗಿದೆ, ಯಾವುದೇ ರೀತಿಯ ಮೆಸೇಜ್ಗಳಿಗೆ ಯಾರೂ ಕೂಡ ಅನ್ಯತಾ ಭಾವಿಸಬೇಡಿ ಎಂದು ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಪೋಸ್ಟ್ ಮಾಡಿ ತಿಳಿಸಿದ್ದಾರೆ.
ಮಾವೋವಾದಿಗಳಿಗೆ ಮತ್ತೊಮ್ಮೆ ಹಿನ್ನಡೆಯಾಗಿದೆ. ಛತ್ತೀಸ್ಗಢ ಬಿಜಾಪುರ ದಂತೇವಾಡ ಗಡಿಯಲ್ಲಿ ನಕ್ಸಲರು ಮತ್ತು ಪೊಲೀಸರ ನಡುವೆ ಭೀಕರ ಎನ್ಕೌಂಟರ್ ನಡೆದಿದ್ದು, ಐವರು ನಕ್ಸಲರು ಹತರಾಗಿದ್ದಾರೆ.
ನಕ್ಸಲೀಯರು ಮತ್ತು ಪೊಲೀಸರ ನಡುವೆ ಭೀಕರ ಎನ್ಕೌಂಟರ್ ನಡೆದಿದ್ದು, ಐವರು ನಕ್ಸಲರು ಹತರಾಗಿದ್ದಾರೆ. ಈ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಘಟನಾ ಸ್ಥಳದಿಂದ ಪೊಲೀಸರು ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ವಶಪಡಿಸಿಕೊಂಡಿದ್ದಾರೆ. ಗುಂಡಿನ ಕಾಳಗ ಇನ್ನೂ ನಡೆಯುತ್ತಲೇ ಇವೆ. ಇತ್ತೀಚಿನ ಎನ್ಕೌಂಟರ್ನಲ್ಲಿ ಅನೇಕ ಮಾವೋವಾದಿಗಳು ಹತರಾಗಿದ್ದಾರೆ.
आज दिनांक पच्चीस मार्च को जिला दंतेवाड़ा एवं बीजापुर की सीमावर्ती इलाके में प्रतिबंधित एवं गैरकानूनी सीपी माओवादी संगठन की कैडर्स की उपस्थिति का आज सूचना के आधार पर Dantewada D R G Bastar fighter team अभियान के लिए रवाना किए गए थे। अभियान के दौरान आज प्रातः आठ बजे से अनेक बार माओवादी एवं सुरक्षा बल के बीच में मुठभेड़ हुई। मुठभेड़ के उपरांत इलाके के सर्चिंग में कुल तीन पुरुष माओवादियों का डेड बॉडी रिकवर किए गए थे। एक इंसास, एक थ्री not three, एक ट्वेल्व बोर वेपन भी घटनास्थल से बरामद किए गए थे। मुठभेड़ में मारा गया माओवादी कैडर में एक का शिनाख्ती D K S L C member Sudhir उर्फ सुधाकर के रूप में भी पहचान हुआ है। उनके ऊपर पच्चीस लाख का इनाम घोषित है और अन्य दो माओवादी कैडर का भी शिनाख्ती कार्रवाई की जा रही है। आसपास इलाके में भी रीइंफोर्समेंट टीम द्वारा सर्चिंग की जा रही है। सर्चिंग कंप्लीट होने के बाद और विस्तार से हमको जानकारी प्राप्त हो सकता है। आसपास क्षेत्र में अभी भी रीइंफोर्समेंट टीम द्वारा सर्चिंग की जा रही है। आमतौर पर इस इलाके में दंडकारण्य स्पेशल जोन कमेटी का ईस्ट बस्तर डिवीजन और दरभा डिवीजन एवं पश्चिम बस्तर डिवीजन, तीनों डिवीजन का सीनियर कैडर की उपस्थिति और पी एल जी फॉर्मेशन कर रहे थे। लेकिन फिलहाल अभी तीनों माओवादी डेड बॉडी रिकवर किए गए थे और अन्य माओवादी के उपस्थिति का सूचना के आधार पर अभी आसपास इलाके में अभी भी सर्चिंग जारी है।
ಎಷ್ಟಿತ್ತು ಈ ಹೊತ್ತಿನ ಸುದ್ದಿ. ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ nammakarnatakaTV. ಇದು ಕನ್ನಡಿಗರ ಭರವಸೆ.